ಎಲ್ಲರಿಗೂ ನಮಸ್ಕಾರ. RS Flix YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರೇಷನ್ ಬಳಕೆದಾರರಿಗೆ ಹೊಸ ರೂಲ್ಸ್ನ ತಂದಿದ್ದಾರೆ, ಅದರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿನ ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇನೆ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇನೆ ಈ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಯಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ನೋಡಿ, ರೇಷನ್ ಕಾರ್ಡ್ ಬಳಕೆದಾರರಿಗೆ ಸರ್ಕಾರದ ಕಡೆಯಿಂದ ಒಂದು ಹೊಸ ರೂಲ್ಸ್ ತಂದಿದ್ದಾರೆ. ಆ ಒಂದು ಹೊಸ ರೂಲ್ಸ್ ಏನಂದರೆ, ಇನ್ನು ಮುಂದೆ BPL ration ಕಾರ್ಡ್ಗಳನ್ನು APL ration ಕಾರ್ಡ್ಗಳಾಗಿ ಕನ್ವರ್ಟ್ ಮಾಡ್ತಾರೆ. ಇಲ್ಲಿ ಯಾವ ಒಂದು ರೇಷನ್ ಕಾರ್ಡ್ಗಳನ್ನು APL ration ಕಾರ್ಡ್ಗಳಾಗಿ ಕನ್ವರ್ಟ್ ಮಾಡ್ತಾರೆ, ಹಾಗೆ ಎಲ್ಲರ ಒಂದು ರೇಷನ್ ಕಾರ್ಡ್ಗಳನ್ನು APL ಕಾರ್ಡ್ಗಳಾಗಿ ಮಾಡ್ತಾರಾ ಅಂತ ನೀವು ಕೇಳಬಹುದು. ಖಂಡಿತವಾಗ್ಲೂ ಸಹ ಇಲ್ಲ. BPL ration card ಪಡೆದುಕೊಳ್ಳೋದಕ್ಕೆ ಯಾರು ಅರ್ಹರಿರಲ್ವೋ ಅಂತಹ ಫಲಾನುಭವಿಗಳನ್ನು ಇನ್ನು ಮುಂದೆ APL ration card ಬಳಕೆದಾರರಾಗಿ ಮಾಡ್ತಾರೆ. ಮೇಡಮ್, ಯಾಕೆ BPL ಕಾರ್ಡನ್ನು APL ration ಕಾರ್ಡಾಗಿ ಕನ್ವರ್ಟ್ ಮಾಡ್ತಾರೆ, ಇದಕ್ಕಿರೋ ಕಂಡೀಷನ್ಸ್ ಏನು ಅಂತ ನೀವು ಕೇಳೋದಾದರೆ, ಈಗ ನೋಡಿ, ನೀವೇನಾದರೂ ಗೌರ್ಮೆಂಟ್ ಜಾಬಲ್ಲಿದ್ದು ನಿಮ್ಮ ಹತ್ರ BPL card ಇದ್ದರೆ ಆಗ ನಿಮ್ಮ ಕಾರ್ಡನ್ನು APL ಕಾರ್ಡಾಗಿ ಕನ್ವರ್ಟ್ ಮಾಡ್ತಾರೆ. ಹಾಗೆ ನೀವೇನಾದರೂ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದು ನೀವು BPL ಕಾರ್ಡನ್ನು ಹೊಂದಿದ್ದರೆ ಆಗನೂ ಸಹ ನಿಮ್ಮ ಕಾರ್ಡನ್ನು APL ಆಗಿ ಕನ್ವರ್ಟ್ ಮಾಡ್ತಾರೆ. ಹಾಗೆ ನೀವು GST pay ಮಾಡ್ತಾ ಇದ್ದು ನಿಮ್ಮ ಹತ್ರ BPL card ಇದ್ದರೆ ಆಗನೂ ಸಹ ನಿಮ್ಮ ಕಾರ್ಡನ್ನು APL ಆಗಿ ಕನ್ವರ್ಟ್ ಮಾಡ್ತಾರೆ. ಹಾಗೆ ನೀವೇನಾದರೂ IT returns file ಮಾಡ್ತಾ ಇದ್ದರೆ, ನಿಮ್ಮ ಹತ್ರ BPL card ಇದೆ ಅಂತ ಅಂದರೆ ಆಗನೂ ಸಹ ನಿಮ್ಮ ಕಾರ್ಡನ್ನು APL ಆಗಿ ಕನ್ವರ್ಟ್ ಮಾಡ್ತಾರೆ. ಇದನ್ನು ಸರ್ಕಾರದ ಕಡೆಯಿಂದನೇ ಆಟೋಮೆಟಿಕ್ಕಾಗಿ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ಯಾಕಂದರೆ ಸರ್ಕಾರದ ಕಡೆಯಿಂದ ಒಂದು ಹೊಸ ಲಿಸ್ಟನ್ನು ಬಿಡುಗಡೆ ಮಾಡ್ತಾರೆ, ಎಷ್ಟು BPL ration ಕಾರ್ಡ್ಗಳನ್ನ APL ration ಕಾರ್ಡ್ಗಳಾಗಿ ಕನ್ವರ್ಟ್ ಮಾಡಿದ್ದಾರೆ ಅಂತ ಒಂದು ಹೊಸ ಲಿಸ್ಟನ್ನೇ ಬಿಡುಗಡೆ ಮಾಡ್ತಾರೆ. ಆಗ ಗೊತ್ತಾಗುತ್ತೆ. ಇವಾಗ ನಿಮಗೆ ಒಂದಷ್ಟು ಐಡಿಯಾ ಆದರೆ ಬಂದಿರುತ್ತೆ. ನೀವು ಗೌರ್ಮೆಂಟ್ ಜಾಬಲ್ಲಿದ್ದು BPL ration card ಇಟ್ಕೊಂಡಿದ್ರೆ ಅದು APL ration ಕಾರ್ಡಾಗಿ ಕನ್ವರ್ಟ್ ಆಗುತ್ತೆ. ನಿಮ್ಮ ಹತ್ರ ಇರುವಂತಹ BPL ration card cancel ಆಗುತ್ತೆ. ಹಾಗೆ ನೀವು ಟ್ಯಾಕ್ಸ್ ಪೇ ಮಾಡ್ತಾಯಿದ್ರೆ ಅಥವಾ GST pay ಮಾಡ್ತಾಯಿದ್ರೆ ಅಥವಾ IT returns file ಮಾಡ್ತಾಯಿದ್ರೆ ಆಗ ನಿಮ್ಮ ಹತ್ರ ಇರುವಂತಹ BPL ration card cancel ಆಗಿಬಿಟ್ಟು APL ration ಕಾರ್ಡಾಗಿ ಬರುತ್ತೆ. ಇದು ಸರ್ಕಾರದ ಕಡೆಯಿಂದನೇ ಮಾಡಿಕೊಡ್ತಿದ್ದಾರೆ.
ನೀವು ಕೇಳಬಹುದು, ಕಳೆದ ಒಂದು ವರ್ಷದಿಂದ ಇದೇ ರೀತಿ ಹೇಳ್ತಿದ್ದೀರಾ, ಬಟ್ ಯಾವೊಂದು ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಮಾಡಿಲ್ವಲ್ಲ ಅಂತ. ನೋಡಿ, ಕಳೆದ 6 ತಿಂಗಳಿಂದ ಸರ್ಕಾರದ ಕಡೆಯಿಂದ ಈಗಾಗಲೇ 1.5 ಲಕ್ಷಕ್ಕೂ ಹೆಚ್ಚು BPL ration ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಅದರ ಲಿಸ್ಟನ್ನು ಸಹ ಬಿಡುಗಡೆ ಮಾಡ್ತಾರೆ. ನಾನು ಆದಷ್ಟು ಬೇಗ ಅಪ್ಡೇಟ್ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ, ಯಾರ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದ್ದಾವೆ, ಹಾಗೆ ಯಾರ BPL ಕಾರ್ಡ್ಗಳು APL ಕಾರ್ಡ್ಗಳಾಗಿ ಕನ್ವರ್ಟ್ ಆಗಿದ್ದಾವೆ ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಆಹಾರ ಇಲಾಖೆ ಕಡೆಯಿಂದ ಇದರ ಬಗ್ಗೆ ಹೆಚ್ಚಿಗೆ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ. ಯಾಕೆ ಅಂದರೆ ಎಲ್ಲ ರಾಜ್ಯಗಳಲ್ಲೂ BPL ration card 40%, 50% ಅಷ್ಟೇ ಇದ್ದಾವೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ 70%ಕ್ಕೂ ಹೆಚ್ಚು BPL ration ಕಾರ್ಡ್ಗಳು ಇದ್ದಾವೆ. ಇದರಲ್ಲಿ ಸಾಕಷ್ಟು ನಕಲಿ BPL ಕಾರ್ಡ್ಗಳು ಇದ್ದಾವೆ ಅಂದ್ಬಿಟ್ಟು ವೆರಿಫಿಕೇಷನ್ ಮಾಡ್ತಿದ್ದಾರೆ. ಆದರೆ ಇದೀಗ ರೀಸೆಂಟಾಗಿ ಬರ್ತಾ ಇರುವ ಅಪ್ಡೇಟ್ ಪ್ರಕಾರ BPL ration card ಬಳಕೆದಾರರು ಗೌರ್ಮೆಂಟ್ ಜಾಬಲ್ಲಿದ್ದು ಅಥವಾ ಟ್ಯಾಕ್ಸ್ ಪೇ ಮಾಡ್ತಾಯಿದ್ದು ಅಥವಾ IT returns file ಮಾಡ್ತಿದ್ದು ಅಥವಾ GST payer ಆಗಿದ್ದರೆ ಅಂಥವರ BPL ration card APL ration ಕಾರ್ಡಾಗಿ convert ಆಗುತ್ತೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೇ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. Thanks for watching, friends.